Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಶೇಷ ಏನಂದರೆ, ಇವತ್ತು ಕೊಟ್ಟೂರು ಕೊಟ್ಟೂರೇಶ್ವರ ದರ್ಶನ ಮಾಡ್ಸೋಣ ಅಂತ ನಿಮಗೆಲ್ಲ. ಇವತ್ತು ಕೊಟ್ಟೂರಿಗೆ ಹೋಗೋದು ಒಂದು ಕೆಲಸ ಇತ್ತು. ಹಾಗೆ ನಿಮಗೆಲ್ರಿಗೂ ಕೊಟ್ಟೂರೇಶ್ವರನ ದರ್ಶನ, ಅಲ್ಲಿದ್ದು ಪ್ರಸಾದ ದರ್ಶನ ಎಲ್ಲನೂ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಕೊಟ್ಟೂರಿಗೆ.
ಗುಂಟೂರು, ಅಲವಾಲು, ಮೈಲಾರ, ಗುತ್ಲ. ಗುತ್ಲ ಹೋಗುವಂಥ ಪ್ರಯಾಣಿಕರು ವಾಹನ ಸಂಖ್ಯೆ.
ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮೇಲೆ ಕೊಟ್ಟೂರಿಗೆ ಬಸ್ ಬಂತು. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ಅಲ್ಲಿ. ನಮ್ಮೂರಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಕೊಟ್ಟೂರಿಗೆ. ಈಗ ಸೀದಾ ದೇವಸ್ಥಾನಕ್ಕೆ ಬಂದ್ವಿ. ಕೊಟ್ಟೂರೇಶ್ವರನ ದರ್ಶನ ಮಾಡೋಣ ಅಂತ ಸೀದಾ ದೇವಸ್ಥಾನಕ್ಕೆ ಒಳಗೆ ಒಳಗಡೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಚ ಅಷ್ಟೊಂದು ಭಕ್ತರೇನಿರಲಿಲ್ಲ ಈ ಸ ಈ ಸರಿ. ಇನ್ನು ಕಾರ್ತಿಕ್ ಮಾಸದಲ್ಲಿ ಕೊಟ್ಟೂರೇಶ್ವರನ ದರ್ಶನ ಮಾಡಿದ್ದು ನಮ್ಮ ಪುಣ್ಯ ಅಂದ್ಕೋಬೋದು. ಈಗ ಕೊಟ್ಟು ಕಾರ್ತಿಕ ಕೊಟ್ಟೂರಿನ ಕಾರ್ತಿಕ ಸ್ಟಾರ್ಟ್ ಆದಾಗ ಇಲ್ಲಿ ತುಂಬ ಭಕ್ತರೆಲ್ಲ ಸೇರ್ತಾರೆ. ಕೊಟ್ಟೂರಿನ ಕಾರ್ತಿಕ ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಗೆ ರಥೋತ್ಸವನೂ ತುಂಬ ಚೆನ್ನಾಗಿ ನಡೆಯುತ್ತೆ. ಈ ದೇವಸ್ಥಾನಕ್ಕೆ ಪಾದಯಾತ್ರೆ ಬರೋರೇ ತುಂಬ ಜನ. ಕೊಟ್ಟು ಫೆಬ್ರವರಿ ಮಂತಲ್ಲಿ ಕೊಟ್ಟೂರಿನ ರಥೋತ್ಸವ ನಡೆಯುತ್ತೆ. ಆವಾಗ ತುಂಬ ರಾಜ್ಯದಲ್ಲಿ ಎಲ್ಲೋ ಎಲ್ಲ ಕಡೆ ಮೂಲೆ ಮೂಲೆಯಿಂದನೂ ಭಕ್ತರು ಬರ್ತಾರೆ. ಅದರಲ್ಲೂ ತುಂಬ ಜನ ಪಾದಯಾತ್ರೆಗೆ ಪಾದಯಾತ್ರೆ ಮಾಡಿಕೊಂಡು ಕೊಟ್ಟೂರೇಶ್ವರನ ದರ್ಶನ ಮಾಡೋಕ್ಕೆ ಅಂತ ಬರ್ತಾರೆ. ನಾವು ಐದು ವರ್ಷ ಪಾದಯಾತ್ರೆ ಮಾಡಿದ್ದೀವಿ. ಈ ವರ್ಷ ಆರನೇ ವರ್ಷ ನೋಡಬೇಕು ಏನು ಮಾಡಬೇಕು ಅಂತ. ಹಾಗೆ ಪಕ್ಕದಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ. ಹಾಗೆ ಕೊಟ್ಟೂರೇಶ್ವರನ ದರ್ಶನ ಮಾಡಿಕೊಂಡು ಚೌಡೇಶ್ವರಿನ ದರ್ಶನ ಮಾಡೋಣ ಅಂತ ಬಂದ್ವಿ. ಇಲ್ಲಿ ಬಳೆಗಳು ನೋಡಿ ತುಂಬ ಚೆನ್ನಾಗಿ ಇಷ್ಟ ಆಯಿತು ಬಳೆಗಳದ್ದು. ಹಾಗೆ ಒಳಗಡೆ ಹೋಗಿ ಅಮ್ಮನ ದರ್ಶನ ಮಾಡಿದ್ವಿ. ಇಲ್ಲಿ ತುಂಬ ಜನ ಚೌಡಮ್ಮಗೆ ಭಾಳ ಜನ ನಡ್ಕೊತಾರೆ. ಆ ತಾಯಿ ದರ್ಶನ ಮಾಡಿರಿ ಎಲ್ಲರೂ ನೀವು. ಇದು ಚೌಡೇಶ್ವರಿ ದೇವಿ. ಹಾಗೆ ಅದು ದರ್ಶನ ಮುಗಿಸ್ಕೊಂಡು ಹಿಂದ್ಗಡೆ ಪ್ರಸಾದ ನಿಲಯ ಇದೆ. ಪ್ರಸಾದಕ್ಕೆ ನಾವು ಹೋದಾಗ ಆಗಲೇ ಟೈಮ್ ಆಗೋಗಿತ್ತು. ಹಾಗಾಗಿ ಅಲ್ಲಿ ಯಾರೂ ಭಟ್ರು ಇರಲಿಲ್ಲ. ಪ್ರಸಾದದ್ದು ಟೈಮ್ ಮುಗ್ದಿದ್ದರಿಂದ ಅಲ್ಲಿ ಪ್ರಸಾದನೂ ಇರಲಿಲ್ಲ. ಇಲ್ಲಿ ತಟ್ಟೆಗಳನ್ನೆಲ್ಲ ತುಂಬ ಚೆನ್ನಾಗಿ ಜೋಡಿಸಿಟ್ಟಿದ್ರು. ಹಾಗಾಗಿ ತಟ್ಟೆಗಳದ್ದು ವಿಡಿಯೋ ಮಾಡಿದೆ. ತುಂಬ ಜನ ಸೇರಿದಾಗ ಈ ತಟ್ಟೆಗಳು ಸಹ ಕಡಿಮೆ ಬೀಳುತ್ತೆ. ಅಷ್ಟು ಜನ ಪ್ರಸಾದಕ್ಕೆ ಸೇರ್ತಾರೆ ಇಲ್ಲಿ. ಪ್ರತಿನಿತ್ಯನೂ ಪ್ರಸಾದ ಇರುತ್ತೆ ಮಧ್ಯಾಹ್ನ ಎರಡು ಗಂಟೆವರೆಗೂ. ಈಗ ಇದು ದೇವಸ್ಥಾನದ ಹಿಂದ್ಗಡೆಯಿಂದ ಗೋಪುರ ಇದು.
ಇದು ದೇವಸ್ಥಾನದ ಸುತ್ತಲಿನ ವಾತಾವರಣ ಇದು. ಇಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದಾರೆ. ಎಲ್ಲ ಪ್ರಸಾದದ್ದೆಲ್ಲ ಟೈಮ್ ಮುಗಿದೋಗಿದೆ. ಹಾಗೆ ಹೊರಗಡೆ ಬಂದಾಗ ಯಾರೋ ಹೊಸ ಕಾರನ್ನು ತಂದು ಪೂಜೆ ಮಾಡಿಸ್ತಾ ಇದ್ದರು. ಈಗ ಕಾರ್ತಿಕ್ ಮಾಸ ಅಲ್ವಾ, ಹಾಗಾಗಿ ದೀಪನೂ ಹಚ್ಚಿದ್ರು. ಆ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ದಾರಿನಲ್ಲಿ ಸಕ್ಕರೆ ಹಚ್ಚು ಮಾಡೋದನ್ನು ನೋಡಿದೆ. ಅದು ನೋಡ್ತಾ ನಿಂತಿದ್ದೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಸಕ್ಕರೆ ಅಚ್ಚನ್ನ. ಇವರು ತುಂಬ ವರ್ಷದಿಂದ ಸಕ್ಕರೆ ಅಚ್ಚು ಮಾಡ್ತಾ ಇದ್ದಾರಂತೆ. ಈಗ ಗೌರಿ ಹುಣ್ಣಿಮೆ ಅಲ್ವಾ, ಎಲ್ಲ ಕಡೆಗೂ ಸಕ್ಕರೆ ಆರತಿ ಬೆಳಗೋದು ಒಂದು ಪದ್ಧತಿ ಇದೆ. ಹೆಣ್ಮಕ್ಳೆಲ್ಲ ದೇವಸ್ಥಾನಕ್ಕೆ ಹೋಗಿ ಸಕ್ಕರೆ ಅಚ್ಚನ್ನು ತೊಗೊಂಡೋಗಿ ದೇವಸ್ಥಾನದಲ್ಲಿ ಸಕ್ಕರೆ ಆರತಿ ಬೆಳ್ಕೊಂಡು ಬರ್ತಾರೆ ಗೌರಿ ಹುಣ್ಣಿಮೆಗೆ ಮತ್ತು ಸೀಗೆ ಹುಣ್ಣಿಮೆಗೆ. ಹಾಗಾಗಿ ಸಕ್ಕರೆ ಅಚ್ಚು ಈ ಟೈಮ್ನಲ್ಲಿ ತುಂಬ ಮಾಡ್ತಾರೆ. ಇದು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಅಂತ ಹೇಳ್ತಾ ಇದ್ರು ಅವರು. ಅಚ್ಚುಗಳು ಸಹ ಮೂರ್ತಿಗಳು ಸಹ ಭಾಳ ಚೆನ್ನಾಗಿತ್ತು ಇದು ನೋಡಲಿಕ್ಕೆ. ಅವರು ಮಾಡ್ತಿರೋದನ್ನೇ ನೋಡ್ಕೊತ ನಿಂತಿದ್ದೆ ಸ್ವಲ್ಪ ಹೊತ್ತು. ನೋಡಿರಿ, ಕೆಲವ್ರಿಗೆ ಸಕ್ಕರೆ ಅಚ್ಚು ಏನು ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ. ಎಷ್ಟು ಚೆನ್ನಾಗಿ ಮಾಡಿ ಅದನ್ನು ತೆಗಿತಾ ಇದ್ರು ಅಚ್ಚುಗಳನ್ನೆಲ್ಲ ಮಾಡಿ ಮಾಡಿ. ಹಾಗೆ ಅದು ಮುಗಿಸ್ಕೊಂಡು ನಮ್ಮದೊಬ್ರದ್ದು ಮೇಷ್ಟ್ರದ್ದು ಮನೆ ಗೃಹ ಪ್ರವೇಶ ಇತ್ತು. ಹಾಗೆ ಗೃಹ ಪ್ರವೇಶಕ್ಕೆ ಹೋಗಿದ್ದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇದು ಲಕ್ಷ್ಮೀ ಪೂಜೆ. ಮನೆಯನ್ನು ಚಿಕ್ಕದಾಗಿ ಚೊಕ್ಕದಾಗಿ ಭಾಳ ಚೆನ್ನಾಗಿ ಕಟ್ಟಿದ್ರು. ಹಾಗೆ ಮನೆಯದೆಲ್ಲ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಚೆನ್ನಾಗಿದೆ ಅಂತ. ಅದೇ ಆ ಮನೆ ಹತ್ರನೇ ಒಂದೇ ದಿವಸನೇ ಮೂರು ನಾಲ್ಕು ಮನೆ ಗೃಹ ಪ್ರವೇಶ ಇತ್ತು. ಹಾಗೆ ಸುತ್ತಲೂ ವಿಡಿಯೋ ಮಾಡ್ತಾ ಇದ್ದೆ. ಇವತ್ತಿನ ಕೊಟ್ಟೂರು ದರ್ಶನ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿ ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.